ಮಾಡ್ಲಾ? ಹಲೋ ಗೌರೀಶ್, ಯಾವಾಗ ಬಂದ್ರಿ?
ಇದೀಗ ಬಂದೆ.
ಹೇಗೆ ಇನ್ಸ್ಪೆಕ್ಟರ್ ಕರೆದುಕೊಂಡು ಬಂದ್ರಿ? ಬನ್ನಿ ಇನ್ಸ್ಪೆಕ್ಟರ್ ಸಾಹೇಬ್ರೆ.
ಕೊಲೆಗಾರನನ್ನು ಬಂಧಿಸಲು.
ಯಾರು ಕೊಲೆಗಾರರು?
ಈ ಮಾರುತಿಯೇ ಕೊಲೆಗಾರ. ನನ್ನ ಹೆಂಡತಿಯೊಂದಿಗೆ ಅಕ್ರಮವಾದ ಸಂಬಂಧವನ್ನಿಟ್ಟುಕೊಂಡು ಅವಳಿಂದ ಎಲ್ಲ ಹಣವನ್ನು ದೋಚಿಕೊಂಡು ಅವಳನ್ನು ಕೊಲೆ ಮಾಡಿ ಬಂದಿದ್ದಾನೆ ಕೊಲೆಯ ಪಾತಕ. ಸುಳ್ಳು, ನಾನು ಕೊಲೆ ಮಾಡಿಲ್ಲ.
ಹಾಗಾದ್ರೆ ನೀವು ಇಲ್ಲೊಂದು ಸಿಗ್ನೇಚರ್ ಮಾಡಿ. ಕರೆಕ್ಟ್ ಕರೆಕ್ಟ್. ನೀವು ಪತ್ರ ಬರೆದು ಇವ್ರ ಹೆಂಡತಿ ಕರೆಕ್ಟ್ ಕೊಲೆ ಮಾಡಿದ್ದೀರಿ.
ನಮ್ಮ ಫ್ಯಾಕ್ಟರಿಯಲ್ಲಿ ಹನ್ನೆರಡು ಲಕ್ಷ ರೂಪಾಯಿ ಕಳವು ಮಾಡಿದ್ದಾನೆ ಈ ಮೂರ್ಖ. ಇವನಿಗೆ ಸಾಮೇನು ಈ ಪುಟ್ಟಪ್ಪ. ಇವರಿಬ್ಬರನ್ನು ಎಳೆದುಕೊಂಡು ನಡಿ. ಹಾ
ಕರ್ಕ
Your under.
ಹೌದಲ್ಲ, ಆ ಕಡೆ ಮೂಲ್ಯಾಕ ನಡೀತೇವ ಅಲ್ಲಿ ಧೂಳು ಎಬ್ಬಿಸ್ಬಾರ್ದು.
ಏನೋ ಗೌರೀಶ, ಊರಿಗೆ ಬರ್ಲೇ ಇಲ್ವಲ್ಲ?
ಹೇಳಿಕೆಯ ಮಾತು ಕೇಳಿ ಮೂಢನಾದ ಸಾಹುಕಾರರೇ,
ನಿಮ್ಮದೆಲ್ಲ ನಿಮಗೆ ಗೊತ್ತೈತ್ರಿ. ನಿಮ್ ತಮ್ಮ ನಿಮ್ ತಂಗಿ ಮ್ಯಾಗ ಕೆಟ್ಟ ದಾರಿ ತುಳಿದ್ರ ಅಂತ ಅಂದ್ರನ್ರಿ. ಎಂತ ಬಾರಿ ನಿಮ್ದು! ಬಂಗಾರ ಅಂತ ಮಣಿನ ಒಳಗ್ ಮುಚ್ಚು ಮುಚ್ಚು ನೂರ್ ಮಾಡ್ರಲ್ರಿ. ಇಷ್ಟಕ್ಕೆಲ್ಲ ಕಾರಣ ಆ ಪದ್ಮಾಸನ ಮಗ ಮ್ಯಾನೇಜರ್. ಮತ್ ನೀವ್ ಹೋದ್ರಿ ಅಂತಲ್ರಿ, ಎಲ್ಲಿಟ್ಟಿ ನಿಮ್ ಬುದ್ಧಿನ?
ನನ್ನ ತಪ್ಪಿಗೆ ನಾನೇ ಶಿಕ್ಷೆ ಅನುಭವಿಸಬೇಕಾಗಿದೆ ಚಲುವಪ್ಪ.
ಚಲವಣ್ಣ, ಹೋಗಿ ಗಿರೀಶನನ್ನು ಕರೆದುಕೊಂಡು ಬಾ.
ಆಯ್ತ್ರಪ್ಪ, ಕರ್ಕೊಂಡ್ ಬರ್ತೀನ್ರಿ. ಅಪ್ಪರೇ ಕರೆಯೋದ್ಯಾಕ್ರಿ? ವೀರೇಶಪ್ಪನವ್ರು ಬಂದೇ ಬಿಟ್ರು.
ಬಾ ಗಿರೀಶ, ನಮ್ಮ ನಿಮ್ಮೆಲ್ಲರಿಗೂ ರಾಹುಕೇತುಗಳಾದ ಪೀಡೆಗಳು ತೊಲಗಿದವು.
ಅಂದರೇನು ಶಶಿಧರ?
ಮ್ಯಾನೇಜರ್ ಮತ್ತು ಮುಟ್ಟ ಪುಟ್ಟಪ್ಪ ನಮ್ಮ ಫ್ಯಾಕ್ಟರಿಯಲ್ಲಿ ಹಣ ಕಳವು ಮಾಡಿದ್ದರಿಂದ ಅವರನ್ನ ಸ್ಟೇಷನ್ಗೆ ಕಳಿಸಿದ್ದೇನೆ. ಹಾಗೂ ನಿಮ್ಮತ್ತಿಗೆ ಅವರನ್ನ ಮಾರುತಿಯೇ ಕೊಲೆ ಮಾಡಿರುವನಂತೆ.
ಯಾರು ಹೇಳಿದರು?
ನಿಮ್ಮಣ್ಣ ಗೌರೀಶ ಬಂದಿದ್ದಾರೆ ನೋಡು.
ನನಗೆ ಅಣ್ಣಂದಿರು ಯಾರು ಇಲ್ಲ. ನನ್ನ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದವನು ನಾನೊಬ್ಬನೇ. ಆದುದರಿಂದ ಮಲ ಮಗನೆಂಬ ಕ್ರೂರ ಕಿರೀಟ ಹೊತ್ತ ಹತನಾದ ಹತಭಾಗ್ಯ.
ಗಿರೀಶ, ಇನ್ನೊಂದು ಸಾರಿ ಮಲಮಗನೆಂದು ನುಡಿಯದಿರು. ನಿಮ್ಮನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಏನೇನು ಕಲ್ಪಿಸಿಕೊಂಡು ಮಾಡಬಾರದ ಅನ್ಯಾಯ ಮಾಡಿದೆ. ನಾನೀಗ ಅನಾಥನಾಗಿದ್ದೇನೆ. ನನ್ನ ತಪ್ಪನ್ನು ಕ್ಷಮಿಸಿ ಗಿರೀಶ. ಮೊದಲು ತಂದೆ ತಾಯಿ ತಂಗಿಯರನ್ನು ನೋಡೋಣ. ಬೇಗ ನೆಡೆ ಗಿರೀಶ, ಹೋಗೋಣ.
ತಂದೆ ತಾಯಿ ತಂಗಿಯರು ಸತ್ತು ಸ್ವರ್ಗದಲ್ಲಿದ್ದಾರೆ.
ಅಪ್ಪ, ಅಮ್ಮ, ತಂಗಿ ರೇಖಾ, ನೀವೆಲ್ಲರೂ ನಮ್ಮನ್ನು ತಬ್ಬಲಿಗಳನ್ನಾಗಿ ಮಾಡಿ ಹೊರಟು ಹೋದಿರಾ.
ಗೌರೀಶ, ದುಃಖಿಸದಿರು. ಹಾಲದ್ದಾಯಿತು, ಎಲ್ಲವನ್ನೂ ಮರೆಯೋಣ. ಒಳ್ಳೆಯವರಾಗಿ ಬಾಳಿ, ತಂದೆ ತಾಯಿಗಳ ಆತ್ಮಕ್ಕೆ ಶಾಂತಿ ಕೋರೋಣ. ಅಣ್ಣ ಗಿರೀಶಣ್ಣ, ಎಷ್ಟೇ ಆಗಲಿ ಗೌರೀಶಣ್ಣ ನಮ್ಮಿಬ್ಬರಿಗೂ ಅಣ್ಣ. ಆದ್ದರಿಂದ ಅವನ ಏನೇ ತಪ್ಪುಗಳಿದ್ದರೂ ಅದೆಲ್ಲ ಕೆಟ್ಟ ಕನಸೆಂದು ಭಾವಿಸಿ ಅಣ್ಣ ಎಂದು ಅಪ್ಪಿಕೊಳ್ಳಬೇಕು.
ಆಗಲೇ ಶಶಿ ಅಣ್ಣ, ಬಾರಣ್ಣ. ಬಂದದ್ದೆಲ್ಲ ಆ ಭಗವಂತನ ಕೃಪೆಯೆಂದೇ ಭಾಷಣ. ಬಾರಣ್ಣ.
ಈ ಶಶಿಧರನಿಂದ ನಾವೀರ್ವರು ಒಂದಾದವು. ಶಶಿಧರ, ನಿನ್ನ ಋಣವೆಂದಿಗೂ ಮರೆಯಲಾರೆ.
ಹಾಗೆಲ್ಲ ಮಾತಾಡಬೇಡ ಗೌರೀಶಣ್ಣ. ಇಂದಿನಿಂದ ನಾವು ಮೂವರು ಅಣ್ಣ ತಮ್ಮಂದಿರು. ಇಂದಿನಿಂದ ನಾವು ಮೂವರು ಅಣ್ಣ ತಮ್ಮಂದಿರು.
ಶಶಿಧರ, ಊರಿಗೆ ಗತಿ ಇಲ್ಲದೆ ಈ ಬಡ ಅಧಿಕಾರಿಗಳನ್ನು ಅಣ್ಣ ಎಂದು ಅಪ್ಪಿಕೊಂಡಿರುವೆಯಲ್ಲೋ?
ಹೌದಪ್ಪ, ಇಂದಿನಿಂದ ಇವರಿಬ್ಬರು ನನ್ನ ಅಣ್ಣಂದಿರು. ಸಾರ ಸಾರ ವಿಚಾರ ಮಾಡಿ ನಾನು ಈ ತೀರ್ಮಾನಕ್ಕೆ ಬಂದಿದ್ದೇನೆ. ಯಾವ ಕಾಲಕ್ಕೂ ಈ ವಿಚಾರ ಬದಲಾಗಲಾರದು.
ಹಾಗಾದರೆ ಈ ಮನೆಯಲ್ಲಿ ನಿನಗೆ ಸ್ಥಳವಿಲ್ಲ.
ಯಾರಿಗೆ ಬೇಕಾಗಿದೆ ನಿಮ್ಮ ಮನೆ? ಮಹಡಿಯ ಮನೆಯಲ್ಲಿ ನೀವು ಒಬ್ಬರೇ ಇರಿ, ನಾನು ಹೋಗುತ್ತೇನೆ.
ಶಶಿಧರ, ಐಶ್ವರ್ಯವಂತನಾದ ನೀನೇಕೆ ತಂದೆಯನ್ನು ತೆರೆಯುವೆ? ನಮ್ಮ ಪಾಡು ನಮಗೆ ಇದ್ದೇ ಇದೆ, ನೀನು ಹಾಯಾಗಿರು.
ಗಿರೀಶ, ನನ್ನ ಮಗ ಕಾತೆ.
ಅಪ್ಪ, ಅವನ ಮೇಲೆ ಕೈ ಮಾಡಿದರೆ ಸುಮ್ಮನಿರುವುದಿಲ್ಲ. ನಿಮ್ಮ ಪಾಡಿಗೆ ನೀವು ಬಿಟ್ಟು ಬಿಡಿ, ನನ್ನ ಪಾಡಿಗೆ ನಾನು ಹೋಗುತ್ತೇನೆ.
ಸಣ್ಣದನ್ಯಾರ, ನೀವ್ ಹೋಗ್ಬೇಡ್ರಿ. ನೀವ್ ಹೋದಂದ್ರಿ ಮನೆ ಕಳಸನ ಹಾಕತ್ರಿ. ಯಪ್ಪ ದೊಡ್ಡದನ್ಯಾರ, ಸಣ್ಣದನ್ಯಾರ ಮಾತು ಸುಮ್ಮನೆ ಒಪ್ಕೊಂಬಿಡ್ರಿ. ಯಾಕಂದ್ರ ಅವ್ರು ನಿಮಗಂತೂ ಜಾನ್ರ ಅದಾರಿ. ಅವ್ರ ಈ ಮನೆ ನಾನು ಅಂದ್ರಾಗ ಹೋಗ್ಕೊಂಡ್ರೆ ಎಷ್ಟೊಂದ್ ಹೋಗ್ರಿ. ಅವ್ರಿಗೆ ಯಾರ ಮಾತು ಕೇಳಿಲ್ಲ ನೋಡ್ರಿ. ಅವ್ರು ಹೋದ ಹಂಗ ಅವ್ರಿಂದ ನಾವ್ ಹೋಗ್ತಾವ್ರಿ. ಅವಾಗ ಈ ಮನೆ ಸುಡ್ಗಾರ ಹಾಕತ್ ನೋಡ್ರಿ. ಹೋತ ಅವತ್ತಿಗೆ ದೀಪ ಹಾಕಾರ ನೋಡ್ರಿ. ಈಗ ನಾವ್ ಒಂಟ್ ಇದಕ್ಕೆ ಇದಕ್ಕೇನಂತೀರಿ?
ಓಹೋ, ಎಲ್ಲರೂ ಮೊದಲಿಗೆ ಮಾತನಾಡಿಕೊಂಡಂತೆ ಕಾಣುತ್ತದೆ. ಚಲವ, ಹಾಗೆ ಆಗಲಿ. ನಮ್ಮಲ್ಲಿ ಏನಿದೆ ಎಲ್ಲ ಅವನದೇ. ಶಶಿಧರ, ಇನ್ನು ಮೇಲೆ ಇಡೀ ಈ ಐಶ್ವರ್ಯಕ್ಕೆಲ್ಲ ನೀನೇ ಅಧಿಪತಿ.
ಹೇಳಪ್ಪ.
ಆದರೆ ಯಾವುದಕ್ಕೂ ಸುದ್ದಿ ಬರದಂತೆ ನೋಡಿಕೊಂಡು ಹೋಗಿ.
ಶಕ್ತಿ ಮೀರಿ ಪ್ರಯತ್ನಿಸುತ್ತೇವೆ. ನಮ್ಮ ಪ್ರಯತ್ನಕ್ಕೆ ಫಲ ಸಿಗಲೆಂದು ಮೂವರು ನಿಮ್ಮ ಮಕ್ಕಳೆಂದು ಆಶೀರ್ವದಿಸಿರಿ.
ಹೇಳಿ, ಒಳ್ಳೆಯವರಾಗಿ ಬಾಳಿ. ನನ್ನದೊಂದು ಮಾತು ನಡೆಸಿಕೊಡಬೇಕು.
ಏನದು ಹೇಳಪ್ಪ?
ನನ್ನ ಮೊದಲನೇ ತಂಗಿಯ ಮಗಳು ಅಮೃತ, ಎರಡನೇ ತಂಗಿ ಮಗಳು ಕಮಲ ಉಮಾ. ಇವರ ಮೂವರನ್ನು ನೀವು ಕೈ ಹಿಡಿದು ಸದ್ಗೃಹಸ್ಥರಾಗಬೇಕೆಂಬುದೇ ನನ್ನ ಆಸೆ.
ಹಾಗೆ ಆಗಲಿ ಅಪ್ಪಾಜಿ. ಅಣ್ಣ, ನಿಮ್ಮ ಅಭಿಪ್ರಾಯವೇನಣ್ಣ?
ತಂದೆಯವರ ಮಾತಿಗೆ ಎದುರುಂಟೆ?
ಹಿರಿಯರ ಮಾತಿಗೆ ಶಿರ ಎಂದೂ ಬಾಗುತ್ತದೆ.
ಆಯಿತು, ನನ್ನ ಮನಸ್ಸಿಗೆ ಸಮಾಧಾನವಾಯಿತು. ನೀವು ಮೂವರು ಬ್ರಹ್ಮ ವಿಷ್ಣು ಮಹೇಶ್ವರಂತೆ ಬಾಳಬೇಕು.
ಅಣ್ಣ ಗೌರೀಶಣ್ಣ, ನೀನು ಕಾಫಿ ಎಸ್ಟೇಟಿನ ಮಾಲಕ. ನಿನ್ನ ಎಸ್ಟೇಟಿನ ಹೆಸರು ಗೌರೀಶಾಮೃತ ಕಾಫಿ ಎಸ್ಟೇಟ್. ನಿನ್ನ ಕೆಲಸ ನೀನು ಮಾಡಿ ಹೆಸರು ಗಳಿಸಬೇಕು. ಅಣ್ಣ ಗಿರೀಶಣ್ಣ, ನೀನು ಫ್ಯಾಕ್ಟರಿಯ ಓನರ್. ಅದರ ಹೆಸರು ಗಿರಿಕಮಲ್ ಅಂತ. ಫ್ಯಾಕ್ಟರಿಯ ಕಾರ್ಮಿಕರಿಗೆ ಹಾಲು ಜೇನಾಗಿ ಬಾಳಿ ಕೀರ್ತಿ ತರಬೇಕು. ಇನ್ನು ನಾನೊಂದು ದೊಡ್ಡ ಆಸ್ಪತ್ರೆ ತೆರೆದು ಬಡ ರೋಗಿಗಳ ಸೇವೆ ಮಾಡಿ ಹೆಸರು ಗಳಿಸುತ್ತೇನೆ. ಅದರ ಹೆಸರು ನನ್ನ ರೇಖಾವರ ಸವಿನೆನಪಿಗಾಗಿ ಶಶಿರೇಖಾ ಆಸ್ಪತ್ರೆಯಲ್ಲಿ ಹೆಸರಿಡೋಣ. ಇನ್ನು ನಾವೆಲ್ಲರ ದೊಡ್ಡ ಅಭಿಮಾನವಾಗಿ ಭವ್ಯ ಬಂಗಲಿಗೆ ಶ್ರೀ ಗುರು ಕುಮಾರ ಕೃಪಾ ಎಂದು ಹೆಸರಿಟ್ಟು ಆ ಕಾರಣಿಕ ಪುರುಷ ಆನೆಗಲ್ ಕುಮಾರನ ಪದತಲದಲ್ಲಿ ಪದ್ಮವಾಗಿ ಬಾಳಿ ನಮ್ಮ ಜನ್ಮ ಸಾರ್ಥಕ ಮಾಡಿಕೊಳ್ಳೋಣ.
ಗುರುಕುಮಾರೇಶ್ವರ, ಕೊನೆಯವರೆಗೆ ಇವರ ಮೂವರಲ್ಲಿಗೆ ಒಗ್ಗಟ್ಟಿರಲೇ ತಂದೆ.
ಮಲ ಮಗನಾದರೂ ಕೊನೆಯದಾದರೂ ಸುಖದ ದಾರಿಯನ್ನೇ ಊರುಗಳಾಗಿಸಿರುವ ಶ್ರೀ ಗುರು ಪಂಪಾಪತಿಗೆ ಮಂಗಳ ಪಾಡೋಣ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಪಂಪಾಪತಿಗೆ ಜಯತು ಮಂಗಲಂ, ಪಂಪಾಪತಿಗೆ ಜಯತು ಮಂಗಲ ಪಂಪಾಪತಿಗೆ ಜಯತು ಮಂಗಲಂ, ಪಂಪಾಪತಿಗೆ ಜಯತು ಮಂಗಲಂ, ಜಯ ಜಯ ಗುರುವರ ಪಂಪಾಪತಿಗೆ ಜಯತು ಮಂಗಲಂ, ಪಂಪಾಪತಿಗೆ ಜಯತು ಮಂಗಲಂ, ಜಯ ಜಯ ಗುರುವರ ಕರುಣ ಸಾಗರ.